ಶ್ರೀ ಗಣೇಶಾಯ ನಮಃ. ಗುರುಚರಿತ್ರೆಯ ಎರಡನೇ ಅಧ್ಯಾಯದ ಕೊನೆಯ ಭಾಗಕ್ಕೆ ಎಲ್ಲರಿಗೂ ಸ್ವಾಗತ. ಬ್ರಹ್ಮನು ಕಲಿಗೆ ಹರ ಮುನಿದರೆ ಗುರು ಕಾಯುವನು, ಆದರೆ ಗುರು ಮುನಿದರೆ ಯಾರೂ ಕಾಯಲಾರರು ಎಂಬ ಮಾತಿನ ಅರ್ಥವನ್ನು ಹೇಳುತ್ತಾ ಅದಕ್ಕೆ ಪೂರಕವಾದ ಕಥೆಯೊಂದನ್ನು ಹೇಳುತ್ತಾನೆ. ಗೋದಾವರಿ ನದಿಯ ತೀರದಲ್ಲಿ ದೊಡ್ಡದೊಂದು ಆಶ್ರಮವಿತ್ತು. ಅಲ್ಲಿ ಪೈಲ ಋಷಿಯ ಮಗನಾದ ವೇದವರ್ಮ ಎಂಬ ಬ್ರಾಹ್ಮಣನು ಇದ್ದನು. ಅವನಲ್ಲಿ ವೇದಶಾಸ್ತ್ರಗಳನ್ನು ಅಭ್ಯಸಿಸುವ ಅನೇಕ ಶಿಷ್ಯರಿದ್ದರು. ಅವರಲ್ಲಿ ದೀಪಕ ಎಂಬ ಒಬ್ಬ ಶಿಷ್ಯ ಗುರು ಸೇವೆ ಮಾಡುತ್ತಾ ವೇದಶಾಸ್ತ್ರಗಳಲ್ಲಿ ನಿಪುಣವಾಗಿದ್ದನು. ಒಂದು ದಿನ ವೇದವರ್ಮನು ತನ್ನ ಎಲ್ಲ ಶಿಷ್ಯರನ್ನ ಬಳಿಗೆ ಕರೆದನು. ನನ್ನ ಮೇಲೆ ಪ್ರೀತಿ ಇದ್ದರೆ ನನ್ನ ವಾಕ್ಯವನ್ನು ಕೇಳಿ ಎಂದು ಹೇಳಿದನು. ಅದಕ್ಕೆ ಶಿಷ್ಯರು ಉತ್ತರಿಸುತ್ತಾ, ಗುರುವೇ, ನೀವೇ ನಮ್ಮ ಉದ್ಧಾರಕರು, ನೀವೇನು ಹೇಳುವಿರೋ ಅದನ್ನು ಶಿರಸಾವಹಿಸಿ ಪಾಲಿಸುತ್ತೇವೆ ಎಂದು ಹೇಳಿದರು. ಆಗ ವೇದವರ್ಮನು, ಶಿಷ್ಯರೇ, ಎಲ್ಲರೂ ಕೇಳಿರಿ. ನಾನು ನನ್ನ ಪೂರ್ವಜನ್ಮದಲ್ಲಿ ಕಳೆದ ಸಾವಿರಾರು ಜನ್ಮಗಳಲ್ಲಿ ಅನೇಕ ಪಾಪಗಳನ್ನು ಮಾಡಿದ್ದೇನೆ. ಆದರೆ ನಾನು ಮಾಡಿದ ಅನುಷ್ಠಾನಗಳಿಂದ ಅದೆಷ್ಟೋ ಪಾಪಗಳು ತೊಳೆದು ಹೋಗಿವೆ. ಆದರೆ ಇನ್ನೂ ಕೆಲ ಪಾಪಗಳು ಶೇಷವಾಗಿ ಉಳಿದಿವೆ. ಅದನ್ನು ನಾವು ಭೋಗಿಸಿಯೇ ತೀರಬೇಕು. ಇಲ್ಲವಾದರೆ ಅವು ಬಿಡುವುದಿಲ್ಲ. ಆದ್ದರಿಂದ ನಾನು ನನ್ನ ಪಾಪಗಳನ್ನು ತೊಳೆದುಕೊಳ್ಳಲು ಕಾಶಿ ಕ್ಷೇತ್ರಕ್ಕೆ ಹೋಗಬೇಕು ಎಂದುಕೊಂಡಿದ್ದೇನೆ. ನಿಮ್ಮಲ್ಲಿ ಸಮರ್ಥಕರಾದ ಒಬ್ಬ ಶಿಷ್ಯರು ನನ್ನನ್ನು ಕರೆದೊಯ್ಯಬೇಕು ಎಂದು ಹೇಳಿದನು. ಆಗ ಸಂದೀಪಕ ಎಂಬ ಒಬ್ಬ ಶಿಷ್ಯ ತಾನು ಕರೆದೊಯ್ಯುವುದಾಗಿ ಹೇಳಿದನು. ಆಗ ವೇದವರ್ಮನು, ನಾನು ಗಲಿತ ಕುಷ್ಠವೆಂಬ ರೋಗದಿಂದ ಅಂಗಹೀನನು ಆಗುವೆನಲ್ಲದೆ ಕುರುಡನು ಹೆಳವನು ಆಗುವೆನು. 21 ವರ್ಷಗಳವರೆಗೆ ನನ್ನನ್ನು ಹಲವು ವಿಧವಾಗಿ ನೀನು ಜೋಕೆ ಮಾಡಿಕೊಳ್ಳಬೇಕಾಗುತ್ತದೆ ಎಂದನು. ಅದಕ್ಕೆ ಸಂದೀಪಕನು, ನನ್ನ ಶಕ್ತಿ ಮೀರಿ ತಮ್ಮ ಸೇವೆ ಮಾಡುವೆ ಗುರುವೇ, ಆಶೀರ್ವದಿಸಿ ಎಂದು ಹೇಳುತ್ತಾನೆ. ನಂತರ ವೇದವರ್ಮನು ಒಪ್ಪಿಕೊಂಡನು. ನಂತರ ಗುರು ಶಿಷ್ಯರಿಬ್ಬರೂ ಕಾಶಿಯಾತ್ರೆಗೆ ತೆರಳುತ್ತಾರೆ. ಮಣಿಕರ್ಣಿಕೆಯ ಉತ್ತರ ಬದಿಗೆ ಕುಂಬಳೇಶ್ವರನ ಹತ್ತಿರ ಗುರು ಮತ್ತು ಶಿಷ್ಯರಿಬ್ಬರೂ ಇರಹತ್ತಿದರು. ಬಳಿಕ ವೇದವರ್ಮ ಗುರುವು ನದಿಯಲ್ಲಿ ಸ್ನಾನ ಮಾಡಿ ಭಕ್ತಿಯಿಂದ ವಿಶ್ವೇಶ್ವರನನ್ನ ಪೂಜಿಸಿ ಪೂರ್ವ ಪ್ರಾರಬ್ಧವನ್ನು ಅನುಭವಿಸತೊಡಗಿದನು. ಕುಷ್ಠರೋಗ ಶರೀರದಲ್ಲಿ ಹೆಚ್ಚಾಗಿ ವ್ಯಾಪಿಸಲಾರಂಭಿಸಿತು. ಕುರುಡನೂ ಆದನು. ಆದ್ದರಿಂದ ಹೆಚ್ಚಾಗಿ ದುಃಖ ಪಡಹತ್ತಿದನು. ಆದರೂ ಶಿಷ್ಯ ಸಂದೀಪಕನು ಅತೀ ಭಕ್ತಿಯಿಂದ ಸೇವೆ ಮಾಡುತ್ತಲೇ ಇದ್ದನು. ಬರುಬರುತ್ತಾ ರೋಗವು ಬೆಳೆದು ಗುರುವಿನ ದೇಹವು ಕೀವು, ರಕ್ತ ಮತ್ತು ಕ್ರಿಮಿಗಳಿಂದ ಕೂಡಿ ಗುರುವು ಸಹಿಸಲಸಾಧ್ಯವಾದ ನೋವಿಗೆ ಗುರಿಯಾದನು. ಅಲ್ಲದೆ ಮಲರೋಗವೂ ಅಂಟಿಕೊಂಡಿತು. ರೋಗಪೀಡಿತನಾದ ಮನುಷ್ಯ ಎಂಥ ಸಜ್ಜನನಾದರೂ ಕ್ರೂರನಾಗುವನು. ಅದೇ ಪ್ರಕಾರ ವೇದವರ್ಮನು ಕ್ರೂರನಾದನು. ಸಂದೀಪಕನು ದಿನಾಲೂ ಭಿಕ್ಷೆ ಬೇಡಿ ತಂದು ಅನ್ನವನ್ನು ಗುರುಗೆ ಹಾಕುತ್ತಿದ್ದನು. ಅದನ್ನು ಕಂಡ ಗುರು ಕೋಪಿಸಿಕೊಂಡು ಉಣ್ಣಲಿಲ್ಲ. ಇಂದು ಸ್ವಲ್ಪ ಮಾತ್ರವೇ ತಂದಿರುವೆ ಎಂದು ದುಃಖದಿಂದ ನುಡಿದು ಅನ್ನವನ್ನೆಲ್ಲ ನೆಲಕ್ಕೆ ಚೆಲ್ಲಿದನು.
ಎರಡನೆಯ ದಿನ ಸಂದೀಪಕನು ಬಹಳ ಭಿಕ್ಷೆ ತಂದನು. ಆಗಲೂ ಗುರುವು ಮೃಷ್ಟಾನ್ನವನ್ನೇಕೆ ತರಲಿಲ್ಲ ಎಂದು ಕೋಪಿಸಿ ಹೊಡೆಯ ಹೋಗುವನು. ನಂತರ ಮೂರನೇ ದಿನ ಸಂದೀಪಕನು ಬಗೆ ಬಗೆಯ ಕಾಯಿ ಪಲ್ಯಗಳನ್ನು ಬೇಡಿ ತಂದು ಕೊಟ್ಟಾಗ್ಯೂ ಕೂಡ ಸಿಟ್ಟಿನಿಂದ ಎಲ್ಲವನ್ನೂ ಕೆಡಿಸುವನು ಮತ್ತು ಹಲವು ವಿಧವಾಗಿ ಬೈಯುವನು. ನನ್ನನ್ನು ನೀನು ಚೆನ್ನಾಗಿ ನೋಡಿಕೊಳ್ಳುತ್ತಿಲ್ಲ, ನನ್ನನ್ನು ನೀನು ಶುಚಿಗೊಳಿಸುತ್ತಿಲ್ಲ, ನನ್ನ ಕೀವಿನ ಮೇಲೆ ಕೂರುವ ನೊಣಗಳನ್ನು ಓಡಿಸುವುದಿಲ್ಲ, ನೀನೆಂಥ ಶಿಷ್ಯ? ಗುರುವಿನ ಸೇವೆ ಮಾಡದಿದ್ದರೆ ಶಾಪದಿಂದ ದುಃಖ ಉಂಟಾಗುವುದು, ಬಡತನ ಉಂಟಾಗುತ್ತದೆ, ಮತ್ತೆ ರೋಗ ಉಂಟಾಗುತ್ತದೆ. ಹೀಗೆ ಏನೇನೋ ಹೇಳಿ ಹಳಿಯುವನು, ನಿಂದಿಸುವನು, ಕೋಪಿಸಿಕೊಳ್ಳುವನು. ಇಷ್ಟೆಲ್ಲ ಮಾಡಿದ್ದಾಗ್ಯೂ ಕೂಡ ಸಂದೀಪಕನು ಬೇಸರಿಸಿಕೊಳ್ಳದೆ ಗುರುವಿನ ಸೇವೆಯನ್ನು ಅಷ್ಟೇ ಭಯ ಭಕ್ತಿಯಿಂದ ಮಾಡುತ್ತಲೇ ಇದ್ದನು. ಕಾಶಿಯಂಥ ಪುಣ್ಯಕ್ಷೇತ್ರದಲ್ಲಿದ್ದಾಗಲೂ ಕೂಡ ತೀರ್ಥಯಾತ್ರೆಯನ್ನು ಮಾಡಲಿಲ್ಲ, ವಿಶ್ವೇಶ್ವರನ ದರ್ಶನವನ್ನೂ ಪಡೆಯಲಿಲ್ಲ. ಗುರುವೇ ಸಾಕ್ಷಾತ್ ಈಶ್ವರನು, ಆದಿನಾರಾಯಣನು ಎಂಬ ಭಾವನೆ ಅವನದು. ಅದಕ್ಕಾಗಿಯೇ ಗುರುವು ಬೇಡಿದುದನ್ನು ಪರಿಪೂರ್ಣವಾಗಿ ಪಾಲಿಸುತ್ತಾ ಇದ್ದನು. ಇಂತಹ ಸಂದೀಪಕನ ಗುರುಭಕ್ತಿಯನ್ನು ನೋಡಿ ಸಾಕ್ಷಾತ್ ಈಶ್ವರನು ಪ್ರತ್ಯಕ್ಷವಾಗಿ, ನೀನು ಬಯಸುವ ವರವನ್ನು ನೀಡುವೆ, ಏನು ಬೇಕು ಕೇಳು ಎಂದನು. ನಮಸ್ಕರಿಸಿದ ಸಂದೀಪಕನು, ನಾನು ಗುರುವನ್ನ ಕೇಳದೆ ವರವನ್ನು ಬೇಡಲಾರೆ ಎಂದನು. ನಂತರ ಗುರುವಿದ್ದಲ್ಲಿಗೆ ಬಂದು, ಗುರುದೇವ, ವಿಶ್ವನಾಥನು ಪ್ರಸನ್ನನಾಗಿ ನಮಗೆ ವರ ನೀಡಲು ಬಂದಿರುವನು. ತಮ್ಮ ಅನುಜ್ಞೆಯಾದರೆ ತಮ್ಮ ಅನಾರೋಗ್ಯ ಸಂಪೂರ್ಣವಾಗಿ ದೂರಮಾಡುವ ವರವನ್ನು ಬೇಡಿಕೊಳ್ಳಲೇ ಎಂದು ಕೇಳಿದನು. ಅದನ್ನು ಕೇಳಿದ ಗುರುವು ಸಿಟ್ಟಾಗಿ, ನನ್ನ ಆರೋಗ್ಯದ ಬಗ್ಗೆ ವರವನ್ನು ಬೇಡಬೇಡ, ಭೋಗಿಸಿದ ಹೊರತು ಪಾಪಗಳು ತೀರವು, ಇದರಿಂದ ನನ್ನ ಮೋಕ್ಷ ಪ್ರಾಪ್ತಿಗೆ ಅಡ್ಡಿ ಉಂಟಾಗುವುದು ಎಂದು ಹೇಳಿದನು. ನಂತರ ಗುರುವಿನ ಆಶೀರ್ವಾದವನ್ನು ಪಡೆದ ಸಂದೀಪಕ ವಿಶ್ವನಾಥನಿದ್ದಲ್ಲಿಗೆ ತೆರಳಿದನು. ದೇವ, ನೀನು ಕೊಡುವ ವರ ನನಗೆ ಬೇಕಾಗಿಲ್ಲ, ಗುರುಗಳ ಮನಸ್ಸಿನಲ್ಲಿಯೂ ಇಲ್ಲ, ಆದ್ದರಿಂದ ನಾನು ತೆಗೆದುಕೊಳ್ಳುವುದಿಲ್ಲ ಎಂದು ಕಡಾಖಂಡಿತವಾಗಿ ನುಡಿದನು. ಸಂದೀಪಕನ ಮಾತನ್ನ ಕೇಳಿದ ಶಿವನು ಆಶ್ಚರ್ಯಚಕಿತನಾದನು. ನಂತರ ನಿರ್ವಾಣ ಮಂಟಪಕ್ಕೆ ಹೋಗಿ ಎಲ್ಲ ದೇವತೆಗಳನ್ನು ಕರೆಯಿಸಿ ವಿಷ್ಣುವಿಗೆ ನಡೆದ ವೃತ್ತಾಂತವನ್ನೆಲ್ಲ ತಿಳಿಸಿದನು. ಆಗ ವಿಷ್ಣುವು ಆಶ್ಚರ್ಯಚಕಿತನಾಗಿ, ಅವರೆಂಥ ಗುರು ಶಿಷ್ಯರು, ಅವರು ಅದೆಲ್ಲಿ ವಾಸಿಸುವರು ಎಂದು ಕೇಳಿದಾಗ ಶಿವನು ನಡೆದ ವೃತ್ತಾಂತವನ್ನೆಲ್ಲ ಹೇಳಿದನು. ಹಲವಾರು ಮಹಾಋಷಿಗಳು ಹಲವು ಬಾರಿಗೆ ಅನೇಕ ಕಷ್ಟಗಳನ್ನು ಅನುಭವಿಸುತ್ತಾ ಸಾವಿರಾರು ವರ್ಷಗಳವರೆಗೆ ತಪಸ್ಸು ಮಾಡುತ್ತಾ ವರ ಬೇಡುವರು. ಆದರೂ ವರ ನೀಡಲು ಮನಸ್ಸಾಗುವುದಿಲ್ಲ. ಅಂಥದ್ರಲ್ಲಿ ನಾನಾಗಿ ವರ ಕೊಡಲು ಹೋದಾಗ್ಯೂ ಕೂಡ ಸಂದೀಪಕನು ತೆಗೆದುಕೊಳ್ಳಲಿಲ್ಲ. ಆತನು ತನ್ನ ತನುಮನಗಳನ್ನು ಗುರುವಿಗೆ ಅರ್ಪಿಸಿ ಸಂತೋಷದಿಂದ ಸೇವೆ ಮಾಡುವನು. ಗುರುವೇ ತ್ರಿಮೂರ್ತಿ ಎಂದು ಮನದಲ್ಲಿ ನಿಶ್ಚಯಿಸಿರುವನು ಎಂದು ಹೇಳಿದಾಗ ವಿಷ್ಣುವು ನೋಡಲು ಹೋದನು. ಸಂದೀಪಕನ ಗುರುಭಕ್ತಿಯನ್ನು ನೋಡಿ ಸಂತೋಷದಿಂದ, ನಾನು ನಿನ್ನ ಭಕ್ತಿಗೆ ಸಂತುಷ್ಟನಾಗಿರುವೆ, ವರವನ್ನು ಬೇಡು ಎಂದನು.
ನಂತರ ಸಂದೀಪಕನು, ನಮಗೆ ಎಲ್ಲ ದೇವತೆಗಳು, ಎಲ್ಲ ತೀರ್ಥಗಳು ಅಂದರೆ ಗುರುವೇ ಆಗಿರುವನು. ಸತ್ಯವಾಗಿ ಆತನಿಂದಲೇ ನಮಗೆ ಪರಮಾರ್ಥವು ಏನೂ ದೂರವಾಗಿಲ್ಲ. ಎಲ್ಲ ಯೋಗಿಗಳಿಗೂ ಸಿದ್ಧ ಜನರಿಗೂ ಗುರುವಿಲ್ಲದೆ ಜ್ಞಾನವನ್ನು ಪಡೆಯಲಾರರು. ಜ್ಞಾನವಾದ ಮೇಲೆ ಈಶ್ವರನಾಗಲಿ ನೀನಾಗಲಿ ಹೇಗೆ ದೂರವಾಗುವಿರಿ ಹೇಳಿ? ನೀವು ನನಗೆ ಕೊಡಬೇಕಾದ ವರಗಳನ್ನೇ ಶ್ರೀ ಗುರುವು ಕೊಡುವನು. ಇದರಲ್ಲೇನೂ ಅಚ್ಚರಿ ಎನ್ನಿಸದು. ಅದಕ್ಕಾಗಿ ಶ್ರೀ ಗುರುವನ್ನೇ ಭಜಿಸುತ್ತಿರುವೆ ಎಂದು ಹೇಳಿದನು. ಸಂದೀಪಕನ ಗುರುಭಕ್ತಿಪೂರಿತ ವಾಕ್ಯವನ್ನು ಕೇಳಿ ಶ್ರೀಮನ್ನಾರಾಯಣನು ಸಂತೋಷ ಮನಸ್ಕನಾಗಿ, ದೀಪಕ, ಗುರುಭಕ್ತನಾದ ನೀನು ಧನ್ಯನು ಧನ್ಯನು. ನೀನೇ ಶಿಷ್ಯ ಶಿರೋಮಣಿಯು, ನೀನೇ ನನ್ನ ಬೋಳೆ ಭಕ್ತನು, ನೀನು ನನ್ನ ಪ್ರಾಣ ಸ್ವರೂಪನು. ನನ್ನಿಂದ ವರರೂಪವಾಗಿ ನೀನು ಏನನ್ನಾದರೂ ಬೇಡಲೇಬೇಕು. ಬೇಡಿದ್ದನ್ನು ಕೊಡಲೇ ಬಂದಿರುವೆ. ನಿನ್ನ ಮನದಲ್ಲಿದ್ದ ಬಯಕೆಯ ವರವನ್ನು ಬೇಡು. ನಮ್ಮ ಮನಸ್ಸಿಗೆ ಸಂತೋಷವಾಗಿದೆ. ನಾವು ನಿನಗೆ ವಶವಾಗಿರುವೆವು. ಏನು ಬೇಕಾದ್ದನ್ನೂ ಬೇಡು, ಈಗಲೇ ಕೊಡುವೆನು ಎಂದನು. ಆಗ ದೀಪಕನು ವಿಷ್ಣುವಿಗೆ, ದೇವ, ವರದಾನ ಮಾಡಲೇಬೇಕೆಂಬ ಇಚ್ಛೆಯು ನಿನಗಿದ್ದರೆ ನನ್ನಲ್ಲಿರುವ ಗುರುಭಕ್ತಿಯು ಇನ್ನೂ ಹೆಚ್ಚಾಗುವಂತೆ ಜ್ಞಾನವನ್ನು ದಯಪಾಲಿಸಬೇಕು. ಗುರು ಸ್ವರೂಪನನ್ನು ಸಂಪೂರ್ಣವಾಗಿ ತತ್ವತಃ ಅರಿತುಕೊಳ್ಳುವಂತಹ ಜ್ಞಾನವನ್ನು ನನಗೆ ಸುಖಕರವಾಗಿ ದಯಪಾಲಿಸಬೇಕು. ಇದಕ್ಕೆ ಹೊರತಾಗಿ ನಾನು ನಿನ್ನನ್ನು ಇನ್ನೇನೂ ಬೇಡಲಾರೆ ಎಂದು ಚರಣ ಕೆರಗಿದನು. ದೀಪಕನ ಬಯಕೆಗಂತೆ ವರವನ್ನು ಕೊಟ್ಟ ವಿಷ್ಣುವು ಸಂತೋಷಭರಿತನಾಗಿ, ಶಿಷ್ಯ ಶಿರೋಮಣಿಯಾದ ದೀಪಕನೇ, ನೀನು ನನ್ನ ಪ್ರಾಣ ಗೆಳೆಯನು ಎಂದನು. ಗುರುಸ್ವರೂಪವನ್ನು ನೀನು ಚೆನ್ನಾಗಿ ಅರಿತಿರುವಿ. ಜ್ಞಾನದೃಷ್ಟಿಯಿಂದ ಪರಬ್ರಹ್ಮನನ್ನೇ ಕಂಡಿರುವೆ. ಇನ್ನೂ ಹೆಚ್ಚಾಗಿ ನಮ್ಮನ್ನು ಕೇಳುತ್ತಿದ್ದರೆ ಹೇಳುವೆ, ಒಮ್ಮತದಿಂದ ಕೇಳು. ಲೌಕಿಕ ಸ್ವರೂಪದ ಒಳ್ಳೆ ಬುದ್ಧಿಯಿಂದ ಅಧರ್ಮವಾಗುವುದು, ಅಧರ್ಮವೂ ಆಗುವುದು ಎಂಬುದನ್ನು ತಿಳಿದು ಶುದ್ಧವಾದ ಅಂತಃಕರಣದಿಂದ ಉತ್ಕೃಷ್ಟದಲ್ಲಿ ಅತ್ಯುತ್ಕೃಷ್ಟವಾಗುವಂತೆ ಶ್ರೀ ಗುರುವನ್ನು ಸ್ತುತಿಸು. ನೀನು ಒಳ್ಳೆಯ ಭಕ್ತಿ ಪೂರಿತನಾಗಿ ಯಾವ ಯಾವ ಸಮಯದಲ್ಲಿ ಶ್ರೀ ಗುರುವನ್ನು ಸ್ತುತಿಸುವೆಯೋ ಆಯಾಯ ಸಮಯದಲ್ಲಿ ನಾವು ಪೂರ್ಣ ಸಂತೋಷ ಹೊಂದುವೆವು. ಆ ಸದ್ಗುರುವಿನ ಸ್ತುತಿಯೇ ನಮ್ಮ ಸ್ತುತಿಯೆಂದು ನಂಬು. ಜನರು ಯಾವಾಗ ಭಕ್ತಿಯಿಂದ ಅಂಗಸಹಿತವಾದ ವೇದಗಳನ್ನು, ವೇದಾಂತ ಭಾಷ್ಯವನ್ನು ಓದುವರೋ ಆ ಸ್ವಾಧ್ಯಾಯವು ನಿಶ್ಚಿತವಾಗಿ ನಮಗೆ ಬಂದು ಮುಟ್ಟುವುದೆಂದು ತಿಳಿ. ಗುರುವೇ ಪರಬ್ರಹ್ಮನು ಎಂಬುದಾಗಿ ವೇದಾಂತದ ಸಿದ್ಧಾಂತವು ಸ್ಥಾಪಿತವಾಗಿದೆ. ಈ ಕಾರಣದಿಂದ ಸದ್ಗುರುವನ್ನು ಒಮ್ಮತದಿಂದ ಭಜಿಸಲು ಎಲ್ಲ ದೇವತೆಗಳು ನಿನ್ನ ವಶವಾಗುವರು. ಗುರು ಎಂಬ ಎರಡು ಅಕ್ಷರಗಳ ಶಬ್ದವಾಗಿದೆ. ಅದು ಅಮೃತದ ಸಮುದ್ರವೆಂದು ತಿಳಿ. ಅದರಲ್ಲಿ ಒಂದು ಕ್ಷಣಕಾಲ ಮುಳುಗಿದರೆ ಏನಾಗುವುದೆಂಬುದನ್ನು ಕೇಳು. ಯಾವಾತನ ಹೃದಯದಲ್ಲಿ ಗುರುಸ್ಮರಣೆಯುಂಟೋ ಅವನೇ ಆ ಮೂರು ಲೋಕಗಳಲ್ಲಿ ಪೂಜ್ಯನೆನಿಸುವನು. ಯಾವಾಗಲೂ ಗುರುವೆಂಬ ಸಗುಣ ಪರಮಾತ್ಮನ ಸ್ಮರಣೆಯೆಂಬ ಅಮೃತಪಾನ ಮಾಡುವ ಆ ಶಿಷ್ಯನೇ ಅಮರನಾಗುವನು. ಹೀಗೆ ಹೇಳುತ್ತಾ ಬ್ರಹ್ಮನು ಗುರುವಿನ ಮಹತ್ವವನ್ನು ಕಲಿಗೆ ತಿಳಿಸಿದನು. ಇಲ್ಲಿಗೆ ಗುರುಚರಿತ್ರೆಯ ಎರಡನೇ ಅಧ್ಯಾಯದ ಕೊನೆಯ ಭಾಗ ಮುಕ್ತಾಯವಾಯಿತು. ಧನ್ಯವಾದಗಳು.